ಪೆಟ್ ಕಮ್ಮಿ wife.
Hi friends, welcome back to my channel. ನಾನು ಸುಷ್ಮಿತಾ. ಇವತ್ತು ನಾನು ಒಂದು ಅಡುಗೆ ಮಾಡಿ ತೋರಿಸ್ತೇನೆ ನಿಮಗೆ. ಮೊಟ್ಟೆ ಮತ್ತು ಪೊಟ್ಯಾಟೊ ಬಳಸಿ ನಾವು ಒಂದು ಸಾಂಬಾರು ಮಾಡುವ ಇವತ್ತು. ಹೇಗೆ ಮಾಡುವುದು ಅಂತೇಳಿ ನೋಡುವ ಬನ್ನಿ. ತುಂಬಾ ಟೇಸ್ಟಿಯಾಗಿರ್ತದೆ ರೆಸಿಪಿ ಮತ್ತು ಈಸಿಯಾಗಿ ಮಾಡ್ಕೊಳ್ಬೋದು. ಬ್ಯಾಚುಲರ್ಸ್ ಕೂಡ ಟ್ರೈ ಮಾಡ್ಬೋದು ಮನೆಯಲ್ಲಿ. ಬನ್ನಿ, ಹೇಗೆ ಮಾಡುವುದು ಅಂತೇಳಿ ನೋಡೋಣ. ಮೊದಲಿಗೆ ನಾವು ಮೊಟ್ಟೆಯನ್ನು ಬೇಯಲಿಕ್ಕೆ ಇಡಬೇಕು. ಇದರಲ್ಲಿ 14 ಮೊಟ್ಟೆ ಇದೆ. 14 ಮೊಟ್ಟೆಯನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ ನಾನು. ಚೆನ್ನಾಗಿ ಬಾಯ್ಲ್ ಆಗಬೇಕು. ಅಲ್ಲಿಯವರೆಗೆ ನಾವು ಪೊಟ್ಯಾಟೊವನ್ನು ಬೇಯಲಿಕ್ಕಿಡುವ. ನಾನಿಲ್ಲಿ 3 ಪೊಟ್ಯಾಟೊ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಸಿಪ್ಪೆ ತೆಗೆದು ಕಟ್ ಮಾಡಬೇಕು. ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಡಿ, ಒಂದಿಷ್ಟು ದೊಡ್ಡ ಪೀಸಸ್ ಇರಲಿ. ಇದರ ಜೊತೆ ಒಂದು ಈರುಳ್ಳಿ ಕೂಡ ಹಾಕಿ ಸೇರಿಸಬೇಕು. ಈಗ ನಾವು ಪೊಟ್ಯಾಟೊ ಮತ್ತು ಈರುಳ್ಳಿಯನ್ನು ಬೇಯಲಿಕ್ಕೆ ಇಡಬೇಕು. ಉಪ್ಪು ಹಾಕ್ತಾ ಇದ್ದೇನೆ ನಾನು. ಒಂದಿಷ್ಟು ಉಪ್ಪು ಹಾಕಿ ಬೇಯಿಸಬೇಕು. ಪೊಟ್ಯಾಟೊ ಚೆನ್ನಾಗಿ ಬೇಯಬೇಕು. ಅಷ್ಟರವರೆಗೆ ನಾವೀಗ ಮಸಾಲೆ ರೆಡಿ ಮಾಡಿಕೊಳ್ಳುವ. ಇದರಲ್ಲಿ ಈಗ ಒಂದು ಅರ್ಧ ಗಡಿ ತೆಂಗಿನಕಾಯಿ ಇದೆ, ಅರ್ಧರಿಂದ ಮುಕ್ಕಾಲು ಗಡಿ. ಒಂದು 10 ಮೆಣಸು ಹಾಕಬೇಕು. ಮೊಟ್ಟೆಗೆ ನಾವು ಹುರಿದು ಹಾಕುವುದಿಲ್ಲ, ಹಸಿಯಾಗಿಯೇ ಹಾಕುವುದು. ಮತ್ತು ಕೊತ್ತಂಬರಿ ಒಂದು 2 ಸ್ಪೂನ್ ಸಾಕು. ಜೀರಿಗೆ ಒಂದು ಮುಕ್ಕಾಲು ಸ್ಪೂನಷ್ಟು. ಹುರಿದಿರುವಂಥ ಮೆಂತೆ ಮತ್ತು ಸಾಸಿವೆ ಒಂದಿಷ್ಟು, ಸ್ವಲ್ಪ ಅರಶಿನ, 5ರಿಂದ 6 ಎಸಳು ಬೆಳ್ಳುಳ್ಳಿ, ಸಣ್ಣ ತುಂಡು ಹುಳಿ, 3 ದೊಡ್ಡ ಟೊಮೆಟೊವನ್ನು ಇದರೊಟ್ಟಿಗೆ ಹಾಕಿ ಗ್ರೈಂಡ್ ಮಾಡಬೇಕು. ಮಸಾಲೆಯನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು ನೈಸಾಗಿ. ಈಗ ಇಲ್ಲಿ ಪೊಟ್ಯಾಟೊ ಬೆಂದಿದೆ. ಈ ಮಸಾಲೆನ ಇದಕ್ಕೆ ಹಾಕ್ಕೊಳ್ಳಿ.
ಈಗ ಈ ಮೊಟ್ಟೆಯನ್ನು ಸಿಪ್ಪೆ ಎಲ್ಲ ತೆಗೆದು ತೆಗೆದು ಬರುವ. ಮೊಟ್ಟೆಗೆ ಚೆನ್ನಾಗಿ ಈ ಥರ ಕಟ್ಸ್ ಹಾಕ್ಕೊಳ್ಳಿ. ಕಟ್ಸ್ ಹಾಕ್ಕೊಂಡು ಹಾಕಿದರೆ ಆಯಿತು. ನೀರೆಲ್ಲ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮಗೆ ಎಷ್ಟು ನೀರು, ಸಾರು ಎಷ್ಟು ನೀರು ಬೇಕು ಅಷ್ಟು ಹಾಕ್ಕೊಂಡ್ರಾಯಿತು. ಎಲ್ಲ ಮೊಟ್ಟೆಗಳಿಗೂ ಸಹ ಹಾಗೆ ಮಾಡಿ ನಾನು ಹಾಕ್ತೇನೆ. ಎಲ್ಲ ಮೊಟ್ಟೆ ಕೂಡ ಹಾಕಿ ಆಯಿತು. ಇದಕ್ಕೆ ಉಪ್ಪೆಲ್ಲ ಸರಿಯಾಗಿದೆ ಅಂತೇಳಿ ನೋಡ್ಕೊಳ್ಳಿ. ಇದು ಚೆನ್ನಾಗಿ ಕುದಿಬೇಕು. ಮುಚ್ಚಳ ಮುಚ್ಚಿಡಬೇಕು ನಾವು. ಈಗ ಮುಚ್ಚಳ ಮುಚ್ಚಿ ಕುದಿಲಿಕ್ಕೆ ಬಿಡಬೇಕು. ಚೆನ್ನಾಗಿ ಕುದ್ರೆ, ಚೆನ್ನಾಗಿ ಕುದ್ದು ಮತ್ತು ಇದಕ್ಕೊಂದು ಒಳ್ಳೆಯ ಒಗ್ಗರಣೆ ಹಾಕಿದರೆ ನಮ್ಮ ಮೊಟ್ಟೆ ಮತ್ತು ಪೊಟ್ಯಾಟೊ ಸಾಂಬಾರು ರೆಡಿ ಆಗ್ತದೆ. ಚೆನ್ನಾಗಿ ಕುದೀತಾ ಉಂಟು ಸಾರು. ಇದಕ್ಕೊಂದು ಒಗ್ಗರಣೆಯನ್ನು ರೆಡಿ ಮಾಡುವ. ಇದರ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೆ ಮುಚ್ಚಿ ಕುದಿಸಿದರೆ ಹೋಗ್ತದೆ ಹಸಿ ವಾಸನೆ. ನೋಡಿ, ಒಂದು ಪ್ಯಾನ್ ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕುವ. ಅದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ, ಸ್ವಲ್ಪ ಸಾಸಿವೆ, ಅದಕ್ಕೆ ಸ್ವಲ್ಪ ಕರಿಬೇವು ಹಾಕಬೇಕು. ಕೊನೆಯದಾಗಿ ಹಿಂಗು. ಈಗ ನಮ್ಮ ಮೊಟ್ಟೆ ಸಾರು ರೆಡಿ ಆಯಿತು. ನೋಡಿ ಹೇಗಿದೆ ಅಂತೇಳಿ. ತುಂಬಾ ಟೇಸ್ಟಿಯಾಗಿರ್ತದೆ. ಒಂದೇ ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ.
ಪೆಟ್ ಕಮ್ಮಿ ವೈಫ್.
ಹ್ಞೂ, ಕಜಿಪು ಎಂಚಾತಂಡೆ ಪನ್ನೊಡಿರುತ್ತೆ ಎಂಚಾತನಂದು.
ವಾ, ಮೈಂಡ್ ಬ್ಲೋಯಿಂಗ್.
ಸತ್ಯನಾ?
Fantastic, beautiful.
ಸತ್ಯ.
ವಾ.
ನಮ್ಮಲ್ಲಿ ಮೊಟ್ಟೆ ಸಾರಿದ್ರೂ ಕೂಡ ಸೈಡಲ್ಲಿ ಒಂದು ಹಾಫ್ ಆಯಿಲ್ ಬೇಕೇ ಬೇಕು.
ಇಲ್ಲ, ಅಮ್ಮ ಫೋನ್ ಮಾಡ್ತಾರೆ, ಒಂದು ನಿಮಿಷ. ಹಾಂ ಮಮ್ಮಿ, ನಾನು ಅಮ್ಮ ಮಮ್ಮಿ ಕರೆಯುದು. ಮಮ್ಮಿ ಎಲ್ಲಿ?
<laughs> ಎಲ್ಲರಿಗೂ ನಾನು ಮಾಡಿರೋ ರೆಸಿಪಿ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ಎಲ್ಲರೂ ಕೂಡ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿ ಆಗ್ತದೆ. ನಮ್ಮ ಮಂಗಳೂರು ಕಡೆ ಎಲ್ಲ ಈ ಮಳೆಗಾಲದಲ್ಲಿ ಮೀನೆಲ್ಲ ಸಿಗುವುದಿಲ್ಲ. ಆ ಟೈಮಲ್ಲಿ ಈ ರೆಸಿಪಿ ಮಾಡ್ತಾರೆ. ಮೊಟ್ಟೆ ಮತ್ತು ಪೊಟ್ಯಾಟೊ ಹಾಕಿ ಒಂದು ಸಾರು ಮಾಡ್ತಾರೆ. ಆ ಥರ ಇವತ್ತು ನಾನು ಮಾಡಿ ತೋರಿಸಿದ್ದೇನೆ. ನೀವೆಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ. Thanks for watching. Bye bye.